ಉಳ್ಳಾಲ ಉಳಿಯದ ಶ್ರೀ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಶ್ರೀ ಉಳ್ಳಾಲ್ತಿ ಅಮ್ಮನವರ ಮೂಡು ಮಾಡದಲ್ಲಿ ಮತ್ತು ಶ್ರೀ ಧರ್ಮರಸರ ಪಡುಮಾಡದಲ್ಲಿ ಹಾಗೂ ನಾಗಾಲಯದಲ್ಲಿ ನೂತನವಾಗಿ ಶಿಲಾಮಯ ಪುನರ್ನಿರ್ಮಾಣಗೊಂಡಿರುವ ಆರುವಡದಲ್ಲಿ ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ, ಶ್ರೀ ಉಳ್ಳಾಲ್ತಿ ಧರ್ಮರಸರ ಸಿರಿಮುಡಿ ಉತ್ಸವ ನಡೆಯುತ್ತಿದೆ. ಈ ಸಂದರ್ಭ ನಡೆದ ಧಾರ್ಮಿಕ ಸಭೆಯನ್ನು ಮಾಜಿ ಸಚಿವ ಕೃಷ್ಣ ಜೆ. ಪಾಲೇಮಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಊರಿನ ಕ್ಷೇತ್ರಗಳ ಅಭಿವೃದ್ಧಿಗೆ ಭಕ್ತರ ಸಹಕಾರ ಅತ್ಯಂತ ಪ್ರಾಮುಖ್ಯವಾಗಿದೆ. ಒಂದು ಕ್ಷೇತ್ರ ಜೀರ್ಣೋದ್ಧಾರಗೊಂಡರೆ ಆ ಊರು ಅಭಿವೃದ್ಧಿ ಹೊಂದಿದಂತೆ ಎಂದರು.
ಇನಿ ಉಳ್ಳಾಲ್ತಿ ಕ್ಷೇತ್ರದ ಮುಖೇನ ಅತ್ತನ ಇನಿ ಸೋಮನಾಥ ಕ್ಷೇತ್ರದ ಮುಖೇನ ಅತ್ತನ ಬೇತೆ ಬೇತೆ ಕ್ಷೇತ್ರಗಳು ಇನಿ ಸಂಪೂರ್ಣವಾದ ಪ್ರತಿ ಸಂದರ್ಭಡು ಜೀರ್ಣೋದ್ಧಾರ ಒಂದುಂಡು. ಪ್ರತಿ ವರ್ಷ ಒಂದು ಆತ ದೇವಸ್ಥಾನಗಳು ಜೀರ್ಣೋದ್ಧಾರ ಆಪನಿ. ಆ ದೇವಸ್ಥಾನದ ಮುಖೇನ ಇನಿ ಧರ್ಮ ಮಾತೆರಡೆಲ್ಲ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸೋನಂಚಿನ ಕೆಲಸ ಈ ಪ್ರದೇಶದ ಒಂದುಂಡು. ಕಾರಣ ದಾಯಪಂಡ ಈ ಪ್ರದೇಶದ ಜನಕುಲು ಇಂಚಿನ ಕ್ಷೇತ್ರದ ಅಭಿವೃದ್ಧಿಗೆ ದೇವತಾ ಕೆಲಸಗೂ ಸಹಕಾರ ಕೊರ್ಪುನ್ನೇ ಒಂಜಿ ವಿಶೇಷತೆ. ದಾಯಪಂಡ ಈ ಉಳ್ಳಾಲ್ತಿ ಕ್ಷೇತ್ರ ಪಂಡ ಒಂಜಿ ಖಾಲಿ ಪ್ರದೇಶಕ್ಕೆ ಸೀಮಿತವಾದಿಜ್ಜಿ, ಮಾತೆರೆಗಳ ಬೋರ್ಡು ಈ ಕ್ಷೇತ್ರ.
ಮಾಜಿ ಸಚಿವ ಬಿ ನಾಗರಾಜ ಶೆಟ್ಟಿ, ಉದ್ಯಮಿ ಭಾಸ್ಕರ ಶೆಟ್ಟಿ, ಪ್ರದೀಪ್ ಕುಮಾರ್ ಕಲ್ಕುರ, ರತ್ನಾಕರ ಜೈನ್, ರಾಜೇಂದ್ರ ನಾಯ್ಕ್ ಮುಂಬೈ, ಭಾಸ್ಕರ ಮುಂಬೈ, ಗೀತಾ ಆರ್ ನಾಯ್ಕ್ ಕುಂಪಲ, ಲೀಲಾಕ್ಷ ಕರ್ಕೇರ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಆಗಮಶಾಸ್ತ್ರ ವಾಸ್ತುಶಿಲ್ಪಿ ಕೃಷ್ಣರಾಜ ತಂತ್ರಿ ಕೂಡುಪು ಅವರನ್ನು ಗೌರವಿಸಲಾಯಿತು.
ಕ್ಷೇತ್ರಗ್ ಮಾರ್ಗದರ್ಶನ ಕೊರ್ಪುನದ ಒಟ್ಟುಗು ವಾಸ್ತುಶಿಲ್ಪದ ಪ್ರಾಕಾರನ ತೋಜಾದ ಕೊರ್ತುನಾರು ಕುಡುಪು ಶ್ರೀ ಕೃಷ್ಣರಾಜ ತಂತ್ರಿಲು. ಮೇರ್ನ ಮಾರ್ಗದರ್ಶನದ ನೆಲೆಟ ಆಯಿನಂಚಿನ ಈ ಕೆಲಸ ಕಾರ್ಯಲು ನಮ್ಮ ಮಾತೆನಲ ಕಣ್ಣನ್ನು ಜಿಂಜ ತೋಜಾವುಂಡು.
2024ತ್ತ ಜಾತ್ರೆ ದುಂಬು ನಮ್ಮ ಜೀರ್ಣೋದ್ಧಾರ ಕಾರ್ಯಕ್ರಮ ಆವೋಡು ಒಂದು ಐಕೆ ಧೈರ್ಯ ಒಂದು ಕೆಂಡ ಉಳಿಯದ ಶಕ್ತಿಲು ಐತ ಒಟ್ಟಿಗೆ ನಮ್ಮ ವಾಸ್ತು ತಜ್ಞರ್ನ ಒಂಜಿ ಮಾರ್ಗದರ್ಶನ ಆರು ಕೊರ್ನಂಚಿನ ಮಾಹಿತಿ ಧೈರ್ಯ ದಯಪಂಡ ಕುಡುಪು ಕ್ಷೇತ್ರದ ಒಂಜಿ ದರ್ಶನ ಮಲ್ತನ ನಂಗೆ ಗೊತ್ತಾಪುಂಡು. ಆ ಕುಡುಪು ಕ್ಷೇತ್ರ ಒಂಜಿ ಪುನರ್ನಿರ್ಮಾಣ ಎಂಚಾತನಂದು ಐತ ಕಾಷ್ಟಶಿಲ್ಪದ ಒಂಜಿ ಪೊರ್ಲುಡು ನಂಗೆ ಇಡೀ ಆ ಕುಡುಪು ಕ್ಷೇತ್ರ ಮಹಾತ್ಮ್ಯದ ಕತೆ ಐತ ಮೂಲೆ ಮೂಲೆಲ್ಲ ಒಂಜಿ ಗುರ್ತು ಮಲ್ತದೆ. ಐತ ವಾ ಶಿಲ್ಪದ ಒಂಜಿ ಉಳಿತ ಪೆಟ್ಟು ಅವೇನು ತೋಜಾದ ಕೇಂಡಲ ಒಂದು ದಾಯೆಂದು ಕೇಂಡ ಐಕ್ ನಿರ್ದಿಷ್ಟವಾಯಿನ ಕಾರಣ ಕೊರ್ಪಿನಾರು ಕೃಷ್ಣರಾಜ ತಂತ್ರಿಲು.
ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷರಾದ ಶ್ರೀನಿವಾಸ ಪಲ್ಯ, ಅಧ್ಯಕ್ಷರಾದ ಟಿ ರಮೇಶ್ ಮೆಂಡನ್, ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ಹರೀಶ್ ಕುತ್ತಾರ್, ಪ್ರಧಾನ ಕಾರ್ಯದರ್ಶಿ ರವಿಶಂಕರ್ ಸೋಮೇಶ್ವರ, ಮಹಿಳಾ ಸಮಿತಿಯ ಅಧ್ಯಕ್ಷೆ ಮೀನಾಕ್ಷಿ ಜನಾರ್ದನ್, ವ್ಯವಸ್ಥಾಪನಾ ಸಮಿತಿಯ ಸದಸ್ಯ ಸಂಜೀವ ಪೊಡಮನೆ ಉಪಸ್ಥಿತರಿದ್ದರು. ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದ ಕದ್ರಿ ನವನೀತ ಶೆಟ್ಟಿ ಸ್ವಾಗತಿಸಿದರು. ಅನನ್ಯ ಉಳ್ಳಾಲ್ ಕಾರ್ಯಕ್ರಮ ನಿರೂಪಿಸಿದರು. ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸುಂದರವಳಿಯ ವಂದಿಸಿದರು.